ಹಾಯ್ ಎಲ್ರಿಗೂ ನಮಸ್ಕಾರ. ಬನ್ನಿ ninagaagi ಸಂಚಿಕೆ ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆ ಶುರುವಿನಲ್ಲಿ ರಾಣ ಜೀವನ್ಗೆ ಹೇಳ್ತಾನೆ, ಅವ್ರಿಗೆ ಕೊಡೋದನ್ನೆಲ್ಲ ಲಂಚ ಅಂತ ಮೆನ್ಷನ್ ಮಾಡೋದಕ್ಕೆ ಆಗಲ್ವಲ್ಲ, ಅದಕ್ಕೆ ಅದನ್ನೆಲ್ಲ ಮಿಸ್ಸಲೀನಿಯನ್ ಎಕ್ಸ್ಪೀರಿಯನ್ಸ್ ಅಂತ ಬರಿತೀವಿ. ಆಗ jeeva ಹೇಳ್ತಾನೆ, ಸಿಸ್ಟಮ್ ಕರೆಕ್ಟಾಗಿದ್ದರೆ ಯಾರ್ಯಾಕೆ ಬಂದು ತೊಂದರೆ ಕೊಡ್ತಾರೆ? ರಾಣ ನಗ್ತಾ ಹೇಳ್ತಾನೆ, ಬ್ರೋ ಸಿಸ್ಟಮ್ ಬಗ್ಗೆ ಎಲ್ಲ ಭಾಷಣ ಮಾಡೋಕೆ ಹೋಗಬೇಡ, ರೂಲ್ಸ್ ಬೇರೆ ರಿಯಾಲಿಟಿ ಬೇರೆ. ಆಗ jeeva ಹೇಳ್ತಾನೆ, ಓಕೆ ಇದೇನಿದು ವರ್ಕರ್ ವೆಲ್ಫೇರ್ ಫಂಡು? ಅದಕ್ಕೆ ರಾಣ ಹೇಳ್ತಾನೆ, ನಮ್ಮ ಏರಿಯಾದಲ್ಲಿ ಗಣೇಶನ ಕೂರಿಸ್ತೀನಿ, ಅಣ್ಣಮ್ಮನ ಕೂರಿಸ್ತೀನಿ, ರಾಜ್ಯೋತ್ಸವ ಮಾಡ್ತೀವಿ, ಅನಾಥಾಶ್ರಮ ಕಟ್ತಾ ಇದ್ದೀವಿ ಅಂತ ಈ ಏರಿಯಾ ಜನ NGOಗಳೆಲ್ಲರೂ ಬರ್ತಾರೆ, ಅದನ್ನ ವರ್ಕರ್ಸ್ ವೆಲ್ಫೇರ್ ಫಂಡ್ ಅಂತ ಟ್ರೀಟ್ ಮಾಡ್ತೀವಿ. ಆಗ jeeva ಹೇಳ್ತಾನೆ, ಡೊನೇಷನ್ ಫಂಡ್ ಅಂತ ಬರಿಬೋದಲ್ವ, CSR ಅದಕ್ಕೆ ಪ್ರಾವಿಷನ್ ಇದೆಯಲ್ಲ. jeeva ಹಾಗೆ ಹೇಳಿದ ತಕ್ಷಣ ರಾಣನಿಗೆ ಒಂದು ಕ್ಷಣ ಶಾಕ್ ಆಗುತ್ತೆ. ಅದನ್ನು ಇದನ್ನು ಮಿಕ್ಸ್ ಮಾಡೋದ್ಕಿಂತ ಅವರಿಬ್ಬರ ಹತ್ರ ಮಾತಾಡಿ ಪ್ರಾಪರಾಗಿ ಟ್ರಾನ್ಸಾಕ್ಷನ್ ಮಾಡ್ಬೋದಾಗಿತ್ತಲ್ಲ. ಆಗ jeeva ವರ್ಕರ್ಗೆ ಹೇಳ್ತಾನೆ, ಇಲ್ಲಿ ನೋಡ್ರಿ, ಇನ್ಮೇಲೆ ಪ್ರತಿಯೊಂದು ಕ್ಲಿಯರಾಗಿರಬೇಕು, ಬಾಯಿ ಬಂದಾಗೆಲ್ಲ ಲೆಕ್ಕ ಬರೆಯೋ ಹಾಗಿಲ್ಲ. jeeva ಹಾಗೆ ಹೇಳ್ತಿದ್ದಂಗೆ ರಾಣ ಕೋಪದಲ್ಲಿ ಎದ್ದು ಅಲ್ಲಿಂದ ಹೊರಟೋಗ್ತಾನೆ. jeeva ಆ ವರ್ಕರ್ಗೆ ಹೇಳ್ತಾನೆ, ಹಿಂದಿನ ವರ್ಷದ ಫೈಲ್ಗಳೆಲ್ಲ ತೊಗೊಂಬನ್ನಿ ಅಂತ ಹೇಳಿ ಕಳಿಸ್ತಾರೆ. jeeva ಯೋಚನೆ ಮಾಡ್ಕೊಂಡು ಯಾವ್ದ್ಯಾವ್ದು ಹೆಸರಲ್ಲಿ ತುಂಬ ದುಡ್ಡು ಮಿಸ್ಯೂಸ್ ಆಗ್ತಾ ಇದೆ. ಈ ಕಡೆ ಕಪಿಲ್ ಅವ್ರ ತಂದೆಗೆ ಜ್ಯೂಸನ್ನ ತೊಗೊಂಬಂದು, ಡ್ಯಾಡಿ ಜ್ಯೂಸ್ ತಗೋ ಅಂತ ಹೇಳಿ ಜ್ಯೂಸ್ ಕೊಡ್ತಾನೆ. ಅದನ್ನು ಈಶ್ವರ್ ಅವರು ಇಸ್ಕೊಂಡು ಕೊಡಪ್ಪ ಅಂತ ತಗೋತಾರೆ. ಹಾಗೆ ಕಾಲು ಜುಮ್ ಹಿಡ್ದಂಗೆ ಆಗುತ್ತೆ. ಆಗ ಬಾಲ ಕೇಳ್ತಾನೆ, ಏನಾಯಿತು ಮಾವ, ಯಾಕೆ ಕಾಲಿಗೆ ಏನಾಗಿದೆ ಅಂತ ಕೇಳಿದಾಗ, ಒಂದೇ ಕಡೆ ಕೂತು ಕೂತು ಕಾಲೆಲ್ಲ ಜವ್ವು ಹಿಡ್ದಂಗೆ ಆಗಿದೆಯಪ್ಪ ಅಂತ ಈಶ್ವರ್ ಅವ್ರು ಹೇಳ್ತಾರೆ. ಆಗ rachana ಹೇಳ್ತಾರೆ, ಅದಕ್ಕೆ ಯಾಕೆ ವರಿ ಮಾಡ್ತೀರಾ, ಕಪಿಲ್ ಇದಾನಲ್ಲ ನಿಮ್ಮ ಕಾಲನ್ನ ಒತ್ತಾನೆ ಬಿಡಿ ಅಂತ ಹೇಳ್ತಾಳೆ. ಆಗ ಕೃಷ್ಣ ಹೇಳ್ತಾಳೆ, ದೊಡ್ಡವ್ರಿಗೆ ಕಾಲು ಒತ್ತಿದ್ರೆ ತುಂಬ ಒಳ್ಳೇದಾಗುತ್ತಂತೆ ಚಿಕ್ಕಪ್ಪ ಅಂತ ಕಪಿಲ್ಗೆ ಹೇಳ್ತಾಳೆ. ಆಗ ಕಪಿಲ್ ಹೇಳ್ತಾನೆ, ಅಮ್ಮ ಬಾ ನಿಮ್ಮ ಯಜಮಾನ್ರಿಗೆ ಕಾಲಂತೆ ಒತ್ತು ಅಂತ ಹೇಳ್ತಾನೆ. ಭಾಮಿನಿ ಹೇಳ್ತಾಳೆ, ಶಿಕ್ಷೆ ಕೊಟ್ಟಿರೋದು ನಿನಗೆ, ನನಗಲ್ಲ ಅಂತ ಹೇಳಿ ಸುಮ್ಮನೆ ಸೈಲೆಂಟಾಗಿ ಕೂತ್ಬಿಡ್ತಾಳೆ. ಆಗ ಸರಿ ಆಯಿತು ಅಂತಂದು ಸೋಫಾ ಮೇಲೆ ಕುತ್ಕೊಂಡು ಕಾಲನ್ನ ಒತ್ತುತ್ತಾ ಇರ್ತಾನೆ. ಆಗ ಬಾಲ ಹೇಳ್ತಾನೆ, ಸರ್ ಕೆಳಗಡೆ ಕುತ್ಕೊಂಡು ಕಾಲು ಒತ್ತಿ ಅಂತ ಹೇಳ್ತಾನೆ. ಆವಾಗ ಕೆಳಗಡೆ ಕುತ್ಕೊಂಡು ಈಶ್ವರ್ ಅವ್ರನ್ನ ಕಾಲನ್ನ ಒತ್ತಾ ಇರ್ತಾನೆ. ಆಗ ಈಶ್ವರ್ ಅವರು ಜ್ಯೂಸನ್ನ ಕುಡಿದ್ಬಿಟ್ಟು ಅವನ ಕೈಗೆ ಲೋಟನ ಕೊಟ್ಟಾಗ ಅದರಲ್ಲಿ ಸ್ವಲ್ಪ ಜ್ಯೂಸ್ ಇರುತ್ತೆ, ಅವನ ಮೇಲೆ ಚೆಲ್ಬಿಡ್ತಾರೆ. ಏನು ಡ್ಯಾಡಿ ಇರೋದು ಜ್ಯೂಸೆಲ್ಲ ಚೆಲ್ಲೋಗಿದೆ ಅಯ್ಯಯ್ಯೋ ಅಂತ ಅಂದಾಗ, ಅದಕ್ಕೆ ಯಾಕೆ ವರಿ ಮಾಡ್ಕೊತೀಯ, ಟೆನ್ಷನ್ ಮಾಡ್ಕೋಬೇಡ, ಮಾವ ನಿಮ್ಮ ಬಟ್ಟೆನ ಕಪಿಲ್ ವಾಶ್ ಮಾಡಿಕೊಡ್ತಾನೆ ಬಿಡಿ, ಯೋಚನೆ ಮಾಡಬೇಡಿ ಅಂತ rachana ಹೇಳ್ತಾಳೆ. ಆಗ ಕಪಿಲ್ಗೆ ಶಾಕ್ ಆಗುತ್ತೆ. ಈ ಕಡೆ ವರ್ಕರ್ ಫೈಲೆಲ್ಲ ತೊಗೊಂಬಂದು ಕೊಡ್ತಾರೆ. ಅದನ್ನು jeeva ಎಲ್ಲ ಚೆಕ್ ಮಾಡಿ ನೋಡ್ತಾನೆ. ಯಾವ ದೇವಸ್ಥಾನಕ್ಕೆ ಫಂಡ್ ಹೋಗ್ತಾ ಇದೆ ಇಷ್ಟೊಂದು ಅಂತ ಕೇಳಿದಾಗ, ಗೊತ್ತಿಲ್ಲ ಸರ್, ಒಟ್ಟಿನಲ್ಲಿ ಹೋಗ್ತಾ ಇದೆ, ದೇವಸ್ಥಾನಕ್ಕೆ ಹೋಗ್ತಾ ಇದೆ ಅಂತ ಅವನು ವರ್ಕರ್ ಹೇಳ್ತಾನೆ. ಆದರೂ jeeva ಎಲ್ಲ ಕ್ಯಾಲ್ಕುಲೇಷನ್ ಮಾಡಿ ನೋಡಿದಾಗ ಗೊತ್ತೇ ಆಗ್ತಾ ಇರಲ್ಲ, ಎಲ್ಲೋ ಏನೋ ಮಿಸ್ ಆಗ್ತಾ ಇದೆಯಲ್ಲ ಅಂತ ಟೆನ್ಷನ್ ಮಾಡ್ಕೊಂಡು ಕೂತಿರ್ತೇನೆ. rachana ಜೀವನ್ಗೆ ಕಾಲ್ ಮಾಡಿ ಕೇಳ್ತಾಳೆ, ಮಧ್ಯಾಹ್ನ ಊಟಕ್ಕೆ ಮನೆಗೆ ಬರ್ತೀರಾ ಅಂತ ಕೇಳಿದಾಗ jeeva ಹೇಳ್ತಾನೆ, ಇಲ್ಲ ಬರೋಕ್ಕಾಗಲ್ಲ, ಇಲ್ಲಿ ಆಫೀಸಲ್ಲಿ ನೋಡಿದರೆ ಏನೋ ಮಿಸ್ ಹೊಡಿತಾ ಇದೆ, ಅಮೌಂಟಲ್ಲಿ ಪ್ರಾಬ್ಲಮ್ ಬರ್ತಾ ಇದೆ, ಏನೋ ದೇವಸ್ಥಾನಕ್ಕೆ ದೇಣಿಗೆ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದಾಗ rachana ಹೇಳ್ತಾಳೆ, ಹೌದಾ, ಹಾಗಿದ್ದರೆ ಆ ದೇವಸ್ಥಾನದ ಅಡ್ರೆಸ್ ತಗೊಳ್ಳಿ, ಹೋಗಿ ನಾವೇ ಡೈರೆಕ್ಟಾಗಿ ವಿಚಾರಿಸೋಣ ಅಂತ rachana ಹೇಳ್ತಾಳೆ. ಸರಿ ನೀವು ರೆಡಿಯಾಗಿರಿ, ಯಾರಿಗೂ ಮನೇಲಿ ಹೇಳೋಕೆ ಹೋಗಬೇಡಿ, ನಾನು ಬಂದು ಪಿಕಪ್ ಮಾಡ್ತೀನಿ ಅಂತ ಹೇಳಿ jeeva ಫೋನ್ ಕಟ್ ಮಾಡ್ತಾನೆ. rachana jeeva ಸೇರಿ ದೇವಸ್ಥಾನಕ್ಕೆ ಬರ್ತಾರೆ. rachana ಹೇಳ್ತಾಳೆ, ಇದೇ ದೇವಸ್ಥಾನ ಕರೆಕ್ಟಾಗಿ ಕನ್ಫರ್ಮ್ ಮಾಡ್ಕೊಂಡು ಬಂದಿದ್ದೀರಾ ಅಂತ rachana ಜೀವನ್ಗೆ ಕೇಳಿದಾಗ jeeva ಹೇಳ್ತಾನೆ, ಹೌದು ಇದೇ ದೇವಸ್ಥಾನ, ಕನ್ಫರ್ಮ್ ಆಗಿ ಇದೇ ದೇವಸ್ಥಾನಕ್ಕೆ ಬಂದಿದ್ದೀವಿ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಅಲ್ಲಿ ಅರ್ಚಕರು ಬರ್ತಾರೆ. ಅರ್ಚಕರನ್ನ jeeva ಮಾತಾಡಿಸ್ತಾನೆ. rachana ಮುಖ ಮುಚ್ಕೊಂಡಿರ್ತಾಳೆ. ಅವಳು ಮುಖ ಓಪನ್ ಮಾಡ್ತಿದ್ದಂಗೆ, ನೀವು ಸೂಪರ್ ಸ್ಟಾರ್ rachana ಅಲ್ವಾ, ನೀವು ಇಲ್ಲಿಗೆ ಬಂದಿದ್ದೀರಾ ಅಂತ ಪೂಜಾರಿ ಕೇಳಿದಾಗ, ಹೌದು, ಈ ದೇವಸ್ಥಾನಕ್ಕೆ ವರ್ಷ ದೇಣಿಗೆ ಕೊಡ್ತಾ ಇದ್ರಂತಲ್ಲ, ಅವ್ರು ಯಾರಂತ ನಿಮಗೆ ಗೊತ್ತಿದೆಯಾ ಅಂತ ಕೇಳಿದಾಗ, ಇಲ್ಲ ನಮ್ಗೆ ಯಾರು ಕೊಡ್ತಾ ಇಲ್ಲ ಅಂತ ಆ ಅರ್ಚಕರು ಹೇಳ್ತಾರೆ. ಸುಳ್ಳು ಹೇಳ್ಬೇಡಿ, ಕೊಡ್ತಾ ಇದ್ದಾರಂತಲ್ಲ, ಹೇಳಿ ನಿಜ, ಯಾರು ಕೊಡ್ತಾ ಇರೋದು, ಆ ಹೆಣ್ಮಗಳು ಯಾರು ಅಂತ ಕೇಳ್ತಾರೆ. ಆಗ ಅವರು ಸರಿಯಾಗಿ ಹೇಳೋದಿಲ್ಲ ಏನಿಲ್ಲ. ದೇಣಿಗೆ ಅಂತ ಇಸ್ಕೊಂಡ್ಮೇಲೆ ಈ ದೇವಸ್ಥಾನ ಎಲ್ಲ ಇಂಪ್ರೂವ್ಮೆಂಟ್ ಆಗಬೇಕಲ್ಲ, ಹೇಗಿದ್ದಿದ್ದು ಹಾಗೇ ಇದೆಯಲ್ವ, ಇಂಪ್ರೂವ್ಮೆಂಟ್ ಸ್ವಲ್ಪನೂ ಆಗಿಲ್ವಲ್ಲ ಹೇಳಿ ಅಂತ ಕೇಳಿದಾಗ, ಇಲ್ಲ ನಮಗೆ ಗೊತ್ತಿಲ್ಲ, ಯಾರೂ ಕೊಡೋದಿಲ್ಲ ಅಂತ ಅರ್ಚಕರು ಹೇಳಿದಾಗ rachana ಹೇಳ್ತಾಳೆ, ನೀವು ಸರಿಯಾಗಿ ಹೇಳಿಲ್ಲ ಅಂದರೆ ಪೊಲೀಸು ಕೇಸು ಅಂತ ಒದ್ದಾಡಬೇಕಾಗುತ್ತೆ, ಹೇಳಿ ಇರೋ ವಿಷಯನ ಯಾರು ಕೊಡ್ತಾ ಇದ್ದಾರೆ ಅಂತ ಅಂದು ಅಂತ ಕೇಳ್ತಾರೆ. ನನಗೇನು ಗೊತ್ತಿಲ್ಲ ಅಂತ ಮತ್ತೆ ಅರ್ಚಕರು ಹೇಳ್ತಾ ಇರಬೇಕಾದ್ರೆ jeeva ಹೇಳ್ತಾನೆ, ನೋಡಿ ನಾನು ಜಗದೀಶ್ ಚಂದ್ರ ಇದಾರಲ್ಲ ಅವ್ರ ಮಗ ಸಂಜೀವ ರಾಘವ್ ಚಂದ್ರ, ಈಗಲಾದರೂ ಹೇಳಿ ಯಾರು ಬಂದು ನಿಮಗೆ ದುಡ್ಡನ್ನ ಕೊಡ್ತಾ ಇದ್ರು? ಆಗ ಅರ್ಚಕರು ಹೆದರ್ಕೊಂಡು, ಹೌದು ಪ್ರತಿ ಸಲ ಒಬ್ಬ ಹೆಂಗಸು ಬಂದುಬಿಟ್ಟು ವರ್ಷದಲ್ಲಿ ಒಂದು ಸಲ ಅಥವಾ ಎರಡು ಸಲ ಹಣನ ಕೊಟ್ಬಿಟ್ಟು ಹೋಗ್ತಾಯಿದ್ರು, ಆದರೆ ಡೈರೆಕ್ಟಾಗಿ ಅವ್ರ ಮುಖ ನೋಡಿಲ್ಲ, ಬೇರೆಯವ್ರ ಕಡೆಯಿಂದ ಕೊಟ್ಬಿಟ್ಟು ಹೋಗ್ತಾಯಿದ್ರು ಅಂತ ಹೇಳ್ತಾನೆ. ಈ ಕಡೆ ನೋಡಿದರೆ ದೇವಿ ಅವರು rachana ಕಾಣಿಸ್ತಾ ಇಲ್ಲ ಅಂತಂದು ರೂಪಿಣಿನ ಕರೆದು, rachana ಎಲ್ಲೋದ್ಲು ಅಂತ ನಿನಗೆ ಗೊತ್ತಾ ಅಂತ ಕೇಳಿದಾಗ, ಇಲ್ಲ ಅಮ್ಮವ್ರೆ ಅಂಗಡಿಗೆ ಹೋಗ್ಬೇಕು ಅಂತ ಹೇಳಿ ಅವ್ರು ಹೋದರು ಅಂತ ರೂಪಿಣಿ ಹೇಳ್ತಾಳೆ. ಇಲ್ಲ ಇಲ್ಲ, ಅವಳು ಅಂಗಡಿಗೆ ಹೋಗಿರೋಕ್ಕೆ ಸಾಧ್ಯನೇ ಇಲ್ಲ, ಬೇರೆ ಒಂದು ಏನೋ ಒಂದು ಕೆಲ್ಸಕ್ಕೆ ಹೋಗಿದ್ದಾಳೆ, ಸರಿ ಅದಿರಲಿ, ನಾನು ಅಮ್ಮ ಹೊರಗಡೆ ಹೋಗ್ತಾ ಇದ್ದೀವಿ, ನೀನು ಕೃಷ್ಣನ ಮೇಲೆ ಬೊಂಬೆನ ಬಿಡು ಅಂತ ಕೇಳಿದಾಗ ರೂಪಿಣಿ ಹೇಳ್ತಾಳೆ, ಬೊಂಬೆನ ಅಮ್ಮೋರೆ ಯಾರನ್ನ ನೋಡಿದರೆ ಭಯ ಆಗುತ್ತೆ, ಸಿಗಾಕೊಂಬಿಟ್ರೆ ಅಂತ ರೂಪಿಣಿ ಕೇಳಿದಾಗ, ಯಾರಿದ್ದಾರೆ, rachana ಸಂಜೀವ ಹೊರಗಡೆ ಹೋಗಿದ್ದಾರೆ, ಇನ್ನು ಬಾಲ ಅಂತೂ ಮನೇಲಿ ಇಲ್ಲವೇ ಇಲ್ಲ, ಹಾಗಿದ್ಮೇಲೆ ಇನ್ಯಾರು ಬರ್ತಾರೆ, ಅವಳು ಮೊನ್ನೆ ಕಾರಲ್ಲಿ ಲಾಕಾಗಿ ಪ್ಯಾನಿಕ್ ಆಗಿದ್ಲಲ್ಲ, ಅದಕ್ಕಿನ್ನ ಸ್ಟ್ರಾಂಗ್ ಆಗಿರಬೇಕು, ಆಮೇಲೆ ಈ ಮನೇಲಿ ಇರೋದೇ ಬೇಡ ಅಂತ ಅನ್ನಿಸ್ಬೇಕು, ಆ ಥರ ನೀನು ಅವಳಿಗೆ ಡೋಸ್ ಕೊಡು, ಚೆನ್ನಾಗಿ ಚೆನ್ನಾಗಿ ಹೆದರ್ಕೊಂಡಿರಬೇಕು ಅಂತ ರೂಪಿಣಿಗೆ ಸೊಲ್ಯೂಷನ್ ಕೊಡ್ತಾಳೆ. ಆಗ ರೂಪಿಣಿ ಹೇಳ್ತಾಳೆ, ಸರಿ ಆಯಿತು ಅಮ್ಮೋರೆ, ಇವತ್ತು ಹಾಗೆ ಮಾಡ್ತೀನಿ, ಆ ಗೊಂಬೆನ ಬಿಡ್ತೀನಿ ಅಂತ ರೂಪಿಣಿ ಹೇಳ್ತಾಳೆ. ಈ ಕಡೆ ಕೃಷ್ಣ ಹೋಮ್ವರ್ಕ್ ಮಾಡ್ಕೊಂಡು ಕೂತಿರ್ತಾಳೆ. ಆಗ ಗೊಂಬೆ ಕೃಷ್ಣ ಅಂದ್ಕೊಂಡು ಬರುತ್ತೆ. ಕೃಷ್ಣ ಸುತ್ತಮುತ್ತ ನೋಡಿಕೊಂಡು ಗಾಬರಿಯಾಗಿ ಸುಮ್ಮನೆ ಕೂತಿರ್ತಾಳೆ. ಆಮೇಲೆ ಮತ್ತೆ ಕೃಷ್ಣ ಅಂತ ಗೊಂಬೆ ಕರೆದಾಗ, ನೀನು ಮತ್ತೆ ಬಂದಿದ್ದೀಯಾ, ನಿನ್ನ ಜೊತೆ ನನ್ನ ಜೊತೆ ಮಾತಾಡಬೇಡ, ಮೊನ್ನೆ ನೋಡಿದರೆ ಕಾರಲ್ಲಿ ಲಾಕ್ ಮಾಡಿ ಹೋಗಿದ್ದೆ ನೀನು ಅಂತ ಕೃಷ್ಣ ಕೇಳಿದಾಗ ಆ ಗೊಂಬೆ ಹೇಳುತ್ತೆ, ನಾನು ನಿನ್ನ ಕಾರಲ್ಲಿ ಲಾಕ್ ಆದಾಗ ನೋಡಿದೆ, ನಿನ್ನನ್ನು ಕಾಪಾಡಬೇಕಂತ ಪ್ರಯತ್ನ ಪಟ್ಟೆ, ಏನು ಮಾಡ್ತೀಯ, ಹಿಂದೆಯಿಂದ ಯಾರೋ ಬಂದು ನನ್ನನ್ನು ಕಾಂಪೌಂಡ್ ಹಿಂದೆ ಬಿಸಾಕ್ಬಿಟ್ರು, ಹಾಗಾಗಿ ನನಗೆ ಕಾಲು ಕೈ ಎಲ್ಲ ನೋವು ಬಂತು ಗೊತ್ತಾ, ಆಮೇಲೆ ಹೇಗಾದರೂ ಮಾಡಿ ತಡೆಯೋಣ ಅಂತ ನಾನು ಸುಧಾರಿಸ್ಕೊಂಡು ಬಂದು ನೋಡಿದರೆ ಎಲ್ಲರೂ ಮನೆಯವರು ಇದ್ದರು, ಹಾಗಾಗಿ ನಾನು ನಿನ್ನ ಹತ್ರ ಬರೋಕ್ಕಾಗಲಿಲ್ಲ ಅಂತ ಆ ಗೊಂಬೆ ಹೇಳಿದಾಗ ಕೃಷ್ಣ ಆ ಗೊಂಬೆ ಮಾತಿಗೆ ಕರಗ್ಬಿಟ್ಟು, ಹೌದಾ ಸರಿ ಆಯಿತು ಬಿಡು, ನಿನ್ನ ಮೇಲೆ ಏನು ಬೇಜಾರು ಮಾಡ್ಕೊಂಡಿಲ್ಲ ಅಂತ ಹೇಳಿ ಕೃಷ್ಣ ಅದ್ರ ಹತ್ರ ಬರ್ತಾಳೆ. ಆ ಗೊಂಬೆ ಹೇಳುತ್ತೆ, ಕೃಷ್ಣ ಇವತ್ತೊಂದು ಆಟ ಆಡೋಣವಾ ಅಂತ ಕೇಳುತ್ತೆ. ಏನು ಆಟ ಅಂತ ಕೃಷ್ಣ ಕೇಳಿದಾಗ ಗೊಂಬೆ ಹೇಳುತ್ತೆ, ಇವತ್ತು ಟೀ ಮಾಡೋಣವಾ ಕಿಚನಲ್ಲಿ ಹೋಗಿ ಅಂತ ಹೇಳುತ್ತೆ. ಆಗ ಕೃಷ್ಣ ಹೇಳ್ತಾಳೆ, ನನಗೆ ಟೀ ಮಾಡೋಕ್ಕೆ ಬರಲ್ವಲ್ಲ ಅಂತ ಕೃಷ್ಣ ಹೇಳಿದಾಗ ನಾನು ಹೇಳ್ಕೊಡ್ತೀನಿ ಅಂತ ಹೇಳಿ ಗೊಂಬೆ ಕರ್ಕೊಂಡು ಹೋಗುತ್ತೆ. ಈ ಕಡೆ ನೋಡಿದರೆ ರೂಪಿಣಿ ಗ್ಯಾಸ್ನೆಲ್ಲ ಸಿಲಿಂಡ್ರು ಹಾಗೆ ಸ್ಟವ್ ಎಲ್ಲ ಆನ್ ಮಾಡಿಟ್ಟು ಹೋಗಿ ಒಂದು ಕಡೆ ಬಚ್ಚಿಟ್ಕೊಂಡಿರ್ತಾಳೆ. ಕೃಷ್ಣನ ಕಿಚನ್ಗೆ ಗೊಂಬೆ ಕರ್ಕೊಂಬರುತ್ತೆ. ಬಾ ಟೀ ಮಾಡೋದು ಹೇಳ್ಕೊಡ್ತೀನಿ ಅಂತ ಹೇಳಿ ಕೃಷ್ಣನಿಗೆ ನೀನು ಪಾತ್ರೆಯಲ್ಲಿ ನೀರು ತಗೋ ಅಂತ ಗೊಂಬೆ ಹೇಳ್ಕೊಡುತ್ತೆ. ಅದೇ ಥರ ಪಾತ್ರೆಯಲ್ಲಿ ನೀರು ಎತ್ಕೊಂಡು ಸ್ಟವ್ ಮೇಲೆ ಇಡೋಕೆ ಹೋಗ್ತಾಳೆ. ಹಾಗೆ ಏನೋ ಸ್ಮೆಲ್ ಬರ್ತಾ ಇದೆಯಲ್ಲ ಅಂತ ಯೋಚನೆ ಮಾಡ್ತಾಳೆ ಕೃಷ್ಣ. ಆ ಗೊಂಬೆ ಹೇಳುತ್ತೆ, ಇಷ್ಟೊತ್ತಕನ ಸ್ಟವ್ನ ಯೂಸ್ ಮಾಡಿ ಹೋಗಿದ್ದಾರಲ್ಲ, ಹಾಗಾಗಿ ಸ್ಮೆಲ್ ಬರ್ತಾ ಇದೆ, ನೀನು ಮ್ಯಾಚ್ ಬಾಕ್ಸ್ ತೊಗೊಂಡು ಸ್ಟವ್ ಆನ್ ಮಾಡು ಅಂತ ಗೊಂಬೆ ಹೇಳುತ್ತೆ. ಅದೇ ಥರ ಕೃಷ್ಣ ಮ್ಯಾಚ್ ಬಾಕ್ಸ್ನ ತೊಗೊಂಡು ಇನ್ನೇನು ಕಡ್ಡಿಗಿರಬೇಕು ಅನ್ನುವಷ್ಟರಲ್ಲಿ ಈಶ್ವರ್ ಅವರು ಅಲ್ಲಿಗೆ ಬರ್ತಾರೆ. ಈಶ್ವರ್ ಅವ್ರು ಹೇಳ್ತಾರೆ, ಕೃಷ್ಣ ಪುಟ್ಟ ಏನು ಮಾಡ್ತಾಯಿದೀಯ ನೀನು ಅಲ್ಲಿ ಅಂತ ಕೇಳಿದಾಗ, ನಾನು ಟೀ ಮಾಡ್ತಾಯಿದ್ದೀನಿ ಅಂತ ಕೃಷ್ಣ ಹೇಳ್ತಾಳೆ. ನೀನು ಟೀ ಮಾಡ್ತಾಯಿದೀಯ, ಇರು ಒಂದು ನಿಮಿಷ ಅಂತ ಬಂದು ಹತ್ತಿರ ನೋಡಿದಾಗ ಗ್ಯಾಸ್ ಎಲ್ಲ ಸ್ಮೆಲ್ ಬರುತ್ತೆ. ಇದ್ಯಾರು ಸ್ಟವ್ ಆನ್ ಮಾಡಿರೋದು ಅಂತ ಎಲ್ಲ ಗ್ಯಾಸ್ ಸ್ಟವ್ ಎಲ್ಲ ಆಫ್ ಮಾಡ್ತಾನೆ. ಈಶ್ವರ್ ಅವರು ಕೇಳಿದಾಗ ಕೃಷ್ಣ ಹೇಳ್ತಾಳೆ, ಇಲ್ಲ ತಾತ ನಾನು ಆನ್ ಮಾಡಿಲ್ಲ, ನೀನೊಬ್ಬಳೇ ಒಂದು ಟೀ ಮಾಡೋಕ್ಕೆ ಅಂತ ಈಶ್ವರ್ ಅವ್ರು ಕೇಳಿದಾಗ, ಇಲ್ಲ ಗೊಂಬೆ ಟೀ ಮಾಡೋದು ಹೇಳ್ಕೊಡ್ತೀನಿ ಅಂತ ಅಂತೂ ಅದಕ್ಕೆ ನಾನು ಬಂದೆ, ನಾನು ಆನ್ ಮಾಡಿಲ್ಲ ಸ್ಟೌ ಅಂತ ಹೇಳಿದಾಗ ಈಶ್ವರ್ ಅವರು ಎಲ್ಲ ಆಫ್ ಮಾಡಿ ಆ ಕಡೆ ಈ ಕಡೆ ವಿಂಡೋನ ಎಲ್ಲ ಓಪನ್ ಮಾಡಿ ಬಿಟ್ಬಿಡ್ತಾರೆ. ಆಗ ಕೃಷ್ಣನ ಎತ್ಕೊಂಡು ಇನ್ನೇನು ಇತ್ಲ ಬರಬೇಕು ಸೈಡಿಗೆ, ರೂಪಿಣಿ ಎದುರು ಸಿಗ್ತಾಳೆ. ಅವಳನ್ನ ನೋಡಿ ಮನೆಯವ್ರನ್ನೆಲ್ಲ ಸಾಯಿಸ್ಬೇಕಂತ ಇದೆಯಾ, ಸ್ಟೌ ಎಲ್ಲ ಆನ್ ಇಟ್ಟಿದೆಯಲ್ಲ ಗೊತ್ತಾಗಲ್ವಾ ಅಂತ ಕೇಳಿದಾಗ, ಇಲ್ಲ ಯಜಮಾನ್ರಿ ಎಲ್ಲ ನಾನು ಆಫ್ ಮಾಡೇ ಹೋಗಿದ್ದೆ ಅಂತ ರೂಪಿಣಿ ಬಂದುಬಿಡ್ತಾಳೆ ಈ ಕಡೆ ಗಾಬರೀಲಿ. ಈಶ್ವರ್ ಅವರು ಕೃಷ್ಣನ ಸೋಫಾ ಮೇಲೆ ಕೂರಿಸ್ಬಿಟ್ಟು, ಅಲ್ಲಮ್ಮ ಗೊಂಬೆ ಜೊತೆಗೆ ನಿನಗೆ ಹೋಗಬೇಡ ಅಂತ ಹೇಳಿಲ್ವಾ ಮನೆಯವರೆಲ್ಲ, ನೀನು ಯಾಕೆ ಅದ್ರ ಜೊತೆ ಹೋಗ್ತಾ ಇದೀಯಾ, ಅದು ಕರೆದ್ರೆ ಹೋಗಬಾರ್ದಂತ ಮನೇಲಿ ಹೇಳ್ಕೊಟ್ಟಿಲ್ವಾ ಅಮ್ಮ ಅಂತ ಈಶ್ವರ್ ಅವರು ಹೇಳ್ತಾ ಇರ್ತಾರೆ. ಅದನ್ನು ಕದ್ದು ಕೇಳಿಸ್ಕೊತಾ ಇರ್ತಾಳೆ ರೂಪಿಣಿ. ಆಗ ಈಶ್ವರ್ ಹೇಳ್ತಾರೆ, ಕೃಷ್ಣ ನಿನಗೆ ಈ ಗೊಂಬೆ ಬಂದು ಕರೆದಿರೋದು ಅದೆಲ್ಲ ಅಮ್ಮನಿಗೆ ಹೇಳೋಕೆ ಹೋಗಬೇಡ, ಅಮ್ಮ ಗಾಬರಿ ಮಾಡ್ಕೋತಾರೆ ಸರಿನಾ ಅಂತ ಹೇಳಿ ಕೃಷ್ಣನ ಅಲ್ಲಿಂದ ಕಳಿಸ್ತಾರೆ. ಆಗ ಈಶ್ವರ ಅವರು ಹೇಳ್ತಾರೆ, ಈ ಗೊಂಬೆ ಯಾವ ಗೊಂಬೆ ಇದು, ಕೃಷ್ಣನಿಗೆ ಮಾತ್ರ ಯಾಕೆ ಕಾಡುತ್ತೆ, ಅವಳಿಗೆ ಯಾಕೆ ಇಷ್ಟು ಟಾರ್ಚರ್ ಕೊಡ್ತಾ ಇದೆಯಾ, ಇದರಿಂದ ಏನಿದೆ ಮರ್ಮ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಇಲ್ಲಿ ರೂಪಿಣಿ ನೋಡಿದರೆ ಎಲ್ಲಿ ನಾನು ಸಿಗಿ ಬಿದ್ದುಬಿಡ್ತೀನೋ ಏನೋ ಅಂತ ತುಂಬ ಹೆದರ್ಕೊಂಡಿರ್ತಾಳೆ. ಆಮೇಲೆ ಇಲ್ಲಿ ದೇವಸ್ಥಾನದಲ್ಲಿ rachana ಹಾಗೆ ಜೀವನ ತೋರಿಸ್ತಾರೆ. ಆಗ ಹೆಣ್ಮಗಳು ಬರ್ತಾರೆ, ಯಾರು ಅಂತಂದು ಫೋನಲ್ಲಿ ಎಲ್ಲ ಫೋಟೋ ತೋರಿಸ್ತಾರೆ. ಬಾಮಿನೂ ಹಾಗೆ ಕನಕಾಂಬರಿ ಹಾಗೆ ದೇವಿಯ ಫೋಟೋನ ತೋರಿಸ್ತಾರೆ. ಇವರೆಲ್ಲ ಇವರೆಲ್ಲ ಅಂತ ಅರ್ಚಕರು ಹೇಳ್ತಾರೆ. ಅವರು ಇಲ್ಲ, ಬೇರೆ ಯಾರ್ದೋ ಕೈಯಲ್ಲಿ ದೇಣಿಗೆನ ಕೊಟ್ಟು ಕಳಿಸ್ತಾರೆ, ದೂರದಲ್ಲಿರ್ತಾರೆ, ಅವ್ರು ಬಂದಿದ್ದ ತಕ್ಷಣವೇ ನಾವೆಲ್ಲ ಆಚೆ ಹೋಗ್ಬಿಡ್ತೀವಿ, ಆಮೇಲೆ ಅವ್ರು ಬಂದುಬಿಟ್ಟು ಒಳಗಡೆ ಲಾಕ್ ಹಾಕ್ಕೊಂಬಿಡ್ತಾರೆ, ಒಬ್ಬೊಬ್ಬರೇ ಕುಣಿತಾರೆ, ಅಳ್ತಾರೆ, ನಗ್ತಾರೆ, ಜೋರಾಗಿ ಕಿರಿಸ್ತಾರೆ, ವಿಕಾರವಾಗಿ ಅರ್ಚಾಡ್ತಾರೆ ಅಂತ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತಾರೆ ಅರ್ಚಕರು. ಹೌದಾ, ಯಾರಿರ್ಬೋದು ಹಾಗಿದ್ರೆ ಅಂತ ಯೋಚನೆ ಮಾಡ್ತಾ ಇರ್ತಾನೆ jeeva. ಅವರು ದೇವಸ್ಥಾನದಲ್ಲಿ ಬರೋದು ಒಂದೇ ಗೊತ್ತು, ಅವ್ರು ಹೇಗಿದ್ದಾರೆ ಏನು ಅಂತ ಇದುವರೆಗೂ ನಮಗೆ ಗೊತ್ತಿಲ್ಲ ಅಂತ ಅರ್ಚಕರು ಹೇಳ್ತಾರೆ. ಇದ್ರ ಮೇಲೆ ನನಗೇನೂ ಗೊತ್ತಿಲ್ಲ, ನಾನು ಬಿಟ್ಬಿಡಿ, ನಾನು ಹೋಗ್ತೀನಿ ಅಂತ ಅರ್ಚಕರು ಹೇಳಿದಾಗ jeeva ಹೇಳ್ತಾನೆ, ಸ್ವಾಮಿಗಳೇ ಇಲ್ಲಿ ನಿಂತ್ಕೊಳ್ಳಿ ಅಂತ ಹೇಳಿ ಸ್ವಲ್ಪ ಅಮೌಂಟ್ನ ಕೊಟ್ಬಿಟ್ಟು ಅವ್ರು ಯಾವಾಗಲೂ ಬಂದರೆ ಈ ನಂಬರ್ಗೆ ಕಾಲ್ ಮಾಡಿ ಅಂತ ಹೇಳಿ ನಂಬರ್ನ ಹಾಗೆ ದುಡ್ಡನ್ನು ಅರ್ಚಕರಿಗೆ ಕೊಡ್ತಾನೆ. ಸರಿ ಆಯಿತು ಅಂತ ಅರ್ಚಕರು ಅಲ್ಲಿಂದ ಹೊರಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.